ಪ್ರಥಮದಲ್ಲಿ ನನ್ನ ಹೃದಯ ಸಿಂಹಾಸನಾಧೀಶ ಶಂಕರಲಿಂಗ ಶಿವಯೋಗಿಗಳ ಪಾದಾರವಿಂದಗಳಿಗೆ ಒಡಮಟ್ಟು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಗಾನಗಂಧರ್ವ ಲೋಕ ಕೊರಕೆ ಗಾಯನ ಕಾರ್ಯಕ್ರಮ, ಈ ಅದ್ಧೂರಿ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಹಾಡಲು ಅವಕಾಶ ಮಾಡಿಕೊಟ್ಟ ನಮ್ಮ ತಾಯಿ ಕಮಲಮ್ಮ ತಾಯಿಯವರಿಗೆ ಶರಣು ಶರಣಾರ್ಥಿಗಳು. ವೇದಿಕೆ ಮೇಲೆ ಹಾಸಿನ ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಶರಣ ಶರಣಿಯರಿಗೆ ಶರಣು ಶರಣಾರ್ಥಿಗಳು. ಜೀವನದಲ್ಲಿ ಬರೀ ಓಡೋದಾಗಿದೆ. ಓಡೋದಂದ್ರೆ ಬೇರೆ ಎದಕ್ಕೂ ಅಲ್ಲ, ಈ ಒಂದು ಜೀವಕ್ಕೆ ಅದಕ್ಕೆ ನೆಮ್ಮದಿ ಬೇಕಲ್ಲ. ಬರೇ ಓಡಿ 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 ದಮ್ ಹಚ್ಕೊಳೋದಾಗಿತ್ತು ಹೊರತಾಗಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ನನ್ನ ಊರು ತನ್ನೂರು ಅಂತಿಲ್ಲ, ಬಂಧು ಬಳಗ ಇಲ್ಲ, ಅಕ್ಕ ತಂಗಿ ಇಲ್ಲ. ಇದೇ ಆತಂದ್ರೆ ನಮ್ಮ ಜೀವನ ಏನು ಸಾರ್ಥಕ, ಬದುಕು ಬೇಕಲ್ಲ. ನಾನು ಶ್ರೀಮಂತರಲ್ಲಿ ಕಳಕಳಿಯ ಮನವಿ ಅಂತ ತಿಳ್ಕೊರಿ, ನಿಮ್ಮ ಪಾದ ಮುಟ್ಟಿ ಹೇಳ್ತೀನಿ. ಬರೇ ನಾನು ಈ ನಮಸ್ಕಾರ ಮಾಡಿದೆ, ದೇವರಿಗೆ ನಮಸ್ಕಾರ ಮಾಡಬೇಕು, ಬೇರೆ ದೇವ್ರಿಗೆ ಮಾಡೋಕ್ಕಾಗಲ್ಲ. ನಾವು ನೀವು ದೇವರಾಗೋದು ಯಾವಾಗ? ನಾವು ನೀವು ಆಗ್ಬೇಕಲ್ಲ. ಯಾವಾಗ ಆಗ್ಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ಸ್ವಲ್ಪ ಸೇವೆ ಗುಣ ಅದನ್ನು ಸದುಪಯೋಗ ಪಡಿಸ್ಬೇಕಾದ್ರೆ ನಿಮಗೆ ಯಾರು ಬೇಕು? ಬಡವರು ಅಂತ ಇರ್ತಾರೆ. ಅದು ಅವ್ರ ಕರ್ಮ ಅಂತಲ್ಲ, ಅದು ಇದಲ್ಲ, ಅದು ಸೃಷ್ಟಿಯ ನಿಯಮ ಅಂತ ತಿಳ್ಕೊರಿ. ಅವರಿಗೆ ಪ್ರತಿ ವರ್ಷ 5 ಮಂದಿಗೆ ನೀವು ಉದ್ಧಾರ ಮಾಡಿದ್ರೆ, ಪ್ರತಿ ವರ್ಷ 5 ಮಂದಿ, ಈ ನನ್ನ ಹಿಡಿದು ಹೇಳ್ತೀನಿ ಸರ್, ನನಗೆ 2 ಲಕ್ಷ ಕೊಟ್ಟು ಏನೋ ಒಂದು ಕೆಲಸ ಹಚ್ಚಿ ಕೊಟ್ಟು ನನ್ನ ಸ್ವಲ್ಪ ಇದು ಮಾಡಿದ್ರೆ ನಾನು ಜೀವನ ಪರ್ಯಂತ ಇವ್ರನ್ನೇ ದೇವರು ಅಂತ ತಿಳ್ಕೊತೀನಿ ನಾನು. ಹಂಗೆ ನೀವು ಪ್ರತಿ ವರ್ಷ 5 ಮಂದಿ, ಎಲ್ಲ ಚೈನ್ ಸೆಟ್ಸು ಬಂದೋಗ್ಯಾವ, ಈಗ ಎಲ್ಲವೂ ಬಂದೋಗ್ಯಾವ. ಇದು ಒಂದು ಮಾಡ್ರಿ ಅಂತ ನಾನು ಕೇಳ್ತೀನಿ. ಯಾಕಂದ್ರೆ ನಾವು ನೀವು ದೇವರಾಗಬೇಕಲ್ಲ, ನಮ್ಮನ್ನು ಹರಸ್ಬೇಕಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗ ಕೆಟ್ಟದ್ದಾದ್ರೆ ಒಳ್ಳೇದಾದ್ರೆ ಬಂದು ನಿಲ್ಬೇಕಲ್ಲ. ಅದಕ್ಕೋಸ್ಕರ ನಿಮ್ಮಲ್ಲಿ, ಯಾಕಂದ್ರೆ ಈಗಿನ ಒಂದು ಕಲಿಯುಗದೊಳಗೆ ದಾನನೇ ಶ್ರೇಷ್ಠ. ನಿಮಗೆ, ನಿಮ್ಮ ಮನೆತನಕ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕಾದ್ರೆ ದಾನ ಎಷ್ಟು ಮಾಡ್ತೀರಿ, ಧರ್ಮ. ಯಾಕಂದ್ರೆ ಧರ್ಮ ಅಂತಂದ್ರೆ ಎಲ್ಲಿ ಗುಡಿ ಗುಂಡಾರ ಚರ್ಚ್ ಎಲ್ಲಿ ಇಲ್ಲ, ನನ್ನ ಅಂತರಾತ್ಮದಲ್ಲಿ ಇರಬೇಕು ಧರ್ಮ. ನಾನು ಅಯ್ಯೋ ಅನ್ಬೇಕು, ಇನ್ನೊಬ್ಬರು ಬಿದ್ದನ್ನು ಎತ್ಸ್ಬೇಕು, ಹಂಗಾದ್ರೆ ಮಾತ್ರ ಧರ್ಮ. ಯಾಕಂದ್ರೆ ಈಗ ಎಲ್ಲೆಲ್ಲೇ ಹೊಂಟೈತೆ ಧರ್ಮ. ಒಂದು ಟೊಪ್ಪಿಗೆ, ಒಂದು ಶಾಲು, ಒಂದು ಸಿಲ್ಬೆ, ಅದು ಅವರ ಒಂದು ಸೂತ್ರದ ಗೊಂಬೆಗಳು ಮಾಡ್ಕೊಂತಾರೆ. ಅದಕ್ಕೆ ಬಲಿಯಾಗಬೇಡ್ರಿ. ಯಾಕಂದ್ರೆ ಇದು ಭಾರತ, ಸಮೃದ್ಧ ಭಾರತ, ಇಲ್ಲಿ ಎಲ್ಲರೂ ಬಾಳಿ ಬದುಕುವ ಹಕ್ಕು ಇದೆ. ಇದನ್ನ ಯಾರೂ ಕಸಿದುಕೊಳ್ಳಕ್ಕೆ ಆಗಲ್ಲ. ಹಾಗಾಗಿ ನಿಮಗೆ ಕೈ ಮುಗಿದು ಹೇಳ್ತೀನಿ. ಯಾಕಂದ್ರೆ ಈಗಿನ ಒಂದು ಯುವ ಪೀಳಿಗೆ ಎತ್ತ ಸಾಗುತ್ತಂದ್ರೆ ಭಾಳ ಭಯ ಬರುತ್ತೆ. ಮನೆಗೆ ವಯಸ್ಸಾದ ತಂದೆ ತಾಯಿಗಳು ಇರ್ತಾರೆ, ಮಕ್ಕಳು ಆಮೇಲೆ ಲಗ್ನ ಮಾಡ್ಕೊಳ್ಳೋ ಅಕ್ಕ ತಂಗಿಯರು ಇರ್ತಾರೆ, ಅದ್ರ ಬಗ್ಗೆ ಕಾಳಜಿ ಇರಲ್ಲ. ಅದು ಒಂದು ನೀವು ಬುನಾದಿ ಹಾಕ್ಲೇಬೇಕು. ಯಾಕಂದ್ರೆ ಮಕ್ಕಳಿಗೆ ಒಂದು ರೂಪಾಯಿದಲ್ಲಿ 12ನೇ 4ನೇ ವಿದ್ಯೆ ಕಮ್ಮಿ ಆದ್ರೂ ಚಿಂತಿಲ್ಲ, ಸಂಸ್ಕಾರ ಅನ್ನೋದು 1 ರೂಪಾಯಿಗೆ 1 ರೂಪಾಯಿ ಆದ್ರೆ ಎಲ್ಲಿಯಾದ್ರೂ ಬದುಕಿ ಬರ್ತಾನೆ. ಸಂಸ್ಕಾರ ಇಲ್ಲ ಅಂದ್ರೆ ಎಷ್ಟು ವಿದ್ಯೆ ಆದ್ರೂ ಬದುಕೋಕ್ಕಾಗಲ್ಲ. ಇದು ಒಂದು ಹೇಳ್ತೀನಿ, ಯಾಕಂದ್ರೆ ಬಹಳ ಮಾತಾಡಂತ ತಿಳ್ಕೊಂತೀನಿ. ನಮಗೆ ಶಂಕರಲಿಂಗ ಶಿವಯೋಗಿಗಳ ಮಠ ಅಂತಂದು ಹಿರೇಮನ್ನಾಪುರದಲ್ಲಿ ನಮ್ಮ ಬಶೀರ್ ಸರು 2 ಸಲ ಅಲ್ಲಿಗೆ ಬಂದು ಸೇವೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. 2 ಸಲ ಕಾರ್ಯಕ್ರಮ ನಮ್ಮ ಹುಸೇನ್ ಸಾಬ್ ಸರು, ನಮ್ಮ ರೆಹಮಾನು ಅವರೆಲ್ಲ ಟೀಮ್ ಇಲ್ಲಿ ಬೆಂಗಳೂರಿಂದ ಕರ್ಕೊಂಡು ಬಂದು ಅಲ್ಲಿಗೆ ಸೇವೆ ಮಾಡಿ ಬಂದಿದ್ದರು. ನಮ್ಗೆ 2 ಟೈಮ್ ಹೇಳಿದ್ರು, ನಾವು ಬರೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಮುಂದಿನ ಕಾರ್ಯಕ್ರಮ ಯಾವುದೇ ಇದ್ದರೂ ನಾನು ಬಂದು ನಿಮಗೆ ಸೇವೆ ಮಾಡ್ತೀನಿ. ನಮ್ಮೂರಲ್ಲಿ ನನ್ನ 3ನೇ ಪ್ರಶಸ್ತಿ. ನಾನು ಸಣ್ಣವ, ನಾನು ಸೇವೆ ಮಾಡವ, ನಾನೊಬ್ಬ ಮಠಾಧೀಶ ಅಲ್ಲ, ನಾನು ಸೇವೆ ಮಾಡವ. ಹಾಗಾಗಿ ನನಗೆ ಇವತ್ತು ಡಾಕ್ಟ್ರೇಟ್ ಪದವಿ ಅವಾರ್ಡ್ ಘೋಷಣೆ ಮಾಡಿದರು. ಆ ಒಂದು ಭಗವಂತನ ಕೃಪೆಗೆ ಆತನ ಪಾದಕ್ಕೆ ಸಮರ್ಪಣೆ ಮಾಡುತ್ತಾ ಇವತ್ತಿನ ಒಂದು ಗಾನ ಮುಗಿಸಿದ ಗಾನಗಾರ ಹುಡುಗ ಹಾಡನ್ನು ನಿಮ್ಮ ಮುಂದೆ ತರಲು ಇಚ್ಛಿಸುತ್ತೇನೆ.
ಈ ಹಾಡು ಈ ಒಂದು ಟೀಮಿಗೆ ಸಮರ್ಪಣೆ ಮಾಡ್ತಿದ್ದೀನಿ. ಗಾನ ಮುಗಿಸಿದ ಗಾನಗಾರುಡಿಗ ಪುಟ್ಟರಾಜರೇ ನಿಮಗಿದೋ ನುಡಿ ನಮನ ಗೀತಗಾಯನ, ನಿಮಗಿದೋ ನುಡಿ ನಮನ, ನುಡಿ ನಮನ ಗೀತಗಾಯನ, ಗೀತಗಾಯನ. ಗಾನ ಮುಗಿಸಿದ ಗಾನಗಾರುಡಿಗ ಪುಟ್ಟರಾಜರೇ ನಿಮಗಿದೋ ನುಡಿ ನಮನ ಗೀತಗಾಯನ, ನಿಮಗಿದೋ ನುಡಿ ನಮನ, ನುಡಿ ನಮನ ಗೀತಗಾಯನ, ಗೀತಗಾಯನ. ಗಾನ ಮುಗಿಸಿದ ಗಾನಗಾರುಡಿಗ ಪುಟ್ಟರಾಜರೇ ನಿಮಗಿದ ನುಡಿ ನಮನ ಗೀತಗಾಯನ. ಈ ಯುಗ ಕಂಡ ದೇವಚೇತನ ಹೇಗೆ ಮರೆಯಾದೆ ಶಿವ ಸಂತಾನ. ಈ ಯುಗ ಕಂಡ ದೇವಚೇತನ ಏಕೆ ಮರೆಯಾದೆ ಶಿವ ಸಂತಾನ, ಅಂದ ಹನಾತರ ಆಶಾ ಕಿರಣ, ಹಗಲಿಗೆ ಹೇಗೆ ಹೇಳು ಕಾರಣ, ಹಗಲಿಗೆ ಏಕೆ ಹೇಳು ಕಾರಣ. ಗಾನ ಮುಗಿಸಿದ ಗಾನಗಾರುಡಿಗ ಪುಟ್ಟರಾಜರೇ, ನಿಮಗಿದೋ ನುಡಿ ನಮನ ಗೀತ ಗಾಯನ. ನಮ್ಮ ಕಮಲಮ್ಮರಿಗೆ ಒಂದು ಚಪ್ಪಾಳೆ ಬರಲಿ, ಯಾಕಂದ್ರೆ ಅವರು ಆಯೋಜನೆ ಮಾಡತಕ್ಕಂತ ಈ ಒಂದು ವೇದಿಕೆಯಲ್ಲಿ ನಮ್ಮದೊಂದು ಸೇವೆ. ಯಾರು ಇಲ್ಲದವರಿಗೆ ಎಲ್ಲವೂ ನೀನಾದೆ, ಸಂಗೀತ ಸಾಹಿತ್ಯ ಕಲೆಯ ಕಲಿಸಿದೆ. ಯಾರು ಇಲ್ಲದವರಿಗೆ ಎಲ್ಲವೂ ನೀನಾದೆ, ಸಂಗೀತ ಸಾಹಿತ್ಯ ಕಲೆಯ ಕಲಿಸಿದೆ. ಗಾನಲೋಕದ ಭಾಸ್ಕರ ನೀನಾದೆ, ಗಾನ ನಿಲ್ಲಿಸಿ ನೀನು ದೂರಕ್ಕೆ ಸರಿದೆ, ಗಾನ ನಿಲ್ಲಿಸಿ ನೀನು ದೂರಕ್ಕೆ ಸರಿದೆ. ಗಾನ ಮುಗಿಸಿದ ಗಾನಗಾರುಡಿಗ ಪುಟ್ಟರಾಜರೇ, ನಿಮಗಿದೋ ನುಡಿ ನಮನ ಗೀತ ಗಾಯನ. ನಾಲ್ಕು ತಂತಿಗಳು ನಾದವ ಮುಗಿಸಿವೆ, ಸಪ್ತ ಸ್ವರಗಳು ಹಾಡದೆ ಮಲಗಿವೆ.
ನಾಲ್ಕು ತಂತಿಗಳು ನಾದವ ಮುಗಿಸಿವೆ, ಸಪ್ತ ಸ್ವರಗಳು ಹಾಡದೆ ಮಲಗಿವೆ, ನಿನ್ನಗಲಿಗೆಯಿಂದ ವಾದ್ಯಗಳೇ ಅಳುತ್ತಿವೆ, ಅಂದರ ಕಣ್ಣಲ್ಲಿ ಮತ್ತೆ ಹುಟ್ಟಿ ಬಾರ. ಓ ಪುಟರಾಜ, ಇದು ಈಶನ ನುಡಿ. ಶಿವ ಇರುವುದು ಕೈಲಾಸದಲ್ಲಿ, ಶಿವ ಇರುವುದು ಕೈಲಾಸದಲ್ಲಿ, ಶಂಕರ ಇರುವುದು ಬೆಟ್ಟದಲ್ಲಿ, ಶಂಕರ ಇರುವುದು ಹಿರೇಮುನ್ನಾಪುರ ಬೆಟ್ಟದಲ್ಲಿ. ಹಾಗಾದರೆ ಗಾನ ಗಂಧರ್ವಗಳ ಕಂಠ ಇರುವುದು ಈ ನಮ್ಮ ಗಾನ ಗಂಧರ್ವ ಲೋಕ ನಮ್ಮ ಕಮಲಮ್ಮ ಅವರ ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ವೇದಿಕೆಯಲ್ಲಿ ಅಂತ ಹೇಳುತ್ತಾ ನನ್ನ ಒಂದು ಈ ಸಣ್ಣ ಗಾಯನಕ್ಕೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.
ಸರ್ ನೀವು ಬನ್ನಿ.
ತುಂಬ ತುಂಬ ಧನ್ಯವಾದಗಳು ಸ್ವಾಮೀಜಿಯವರು. ಒಳ್ಳೆಯ ಮಾತುಗಳನ್ನು ಹೇಳಿ ತಮ್ಮ ಅನುಭವದ ಒಂದು.
ನಮ್ಮ ಮಠದಿಂದ, ನಮ್ಮ ಶ್ರೀ ಮಠದಿಂದ ಪ್ರತಿ ವರ್ಷ, ಯಾಕಂದ್ರೆ ನಾವು ಆಧ್ಯಾತ್ಮಿಕ ಬಂದು ಇದೇ ಒಂದು 7ರಿಂದ 8 ವರ್ಷ ಆಯಿತು. ಯಾಕಂದ್ರೆ ನಾವು 20 ವರ್ಷ ನಾನು ಡಯಾಗ್ನೋಸ್ಟಿಕ್ಸ್ ಮಾಡ್ತಿದ್ದೆ, ಅಂದ್ರೆ ರಕ್ತ ಪರೀಕ್ಷಾ ಕೇಂದ್ರ. ಒಂದಿನಕ್ಕೆ 30,000 40,000 ದುಡಿತಿದ್ದೆ. ಆದರೆ ಅದನ್ನು ಬಿಟ್ಟು ಸೇವೆ ಮಾಡಕತ್ತೀನಿ ಅಂದ್ರೆ ಅದು ಯಾವುದೇ ಒಂದು ಅನುಭವ, ಆಮೇಲೆ ಆ ಭಗವಂತನ ಪ್ರೇರಣೆ ತಿಳ್ಕೊಂಡು ನಮ್ಮ ಮಠದಿಂದ ಚರಿತಾಮೃತ, ಶಂಕಲಿಂಗ ಶಿವಗಳ ಚರಿತಾಮೃತ, ಆಮೇಲೆ ಶಿವಗಳ ನಾಮಾವಳಿ, ಆಮೇಲೆ ನಮ್ಮ ಒಂದು ಪುರಾಣ ಗ್ರಂಥ ಬಿಡುಗಡೆ, ಆಮೇಲೆ ಮೊನ್ನೆ ನಾಟಕ ಶಂಕಲಿಂಗ ಶಿವಗಳ ಭಕ್ತಿ ಪ್ರಧಾನ ನಾಟಕ ಬಿಡುಗಡೆಗೊಳಿಸಿ ಇವತ್ತಿಗೆ ಅವತ್ತು ನಮ್ಮ ಬಶೀರ್ ಸಾಹೇಬರನ್ನು ಕರೆಸ್ಬೇಕಿತ್ತು. ದಯವಿಟ್ಟು ಕಾರಣಾಂತರಗಳಿದೆ, ಯಾಕಂದ್ರೆ 11 ದಿನದಲ್ಲಿ 10 ದಿನ ಕಾರ್ಯಕ್ರಮ ಕೊಟ್ಟಿವಿ ನಾವು. ಪ್ರತಿಯೊಂದು ಅಂದರೆ ಧಾರ್ಮಿಕ, ಶೈಕ್ಷಣಿಕ, ಕ್ರೀಡೆ ಎಲ್ಲ ಥರದ ಕಾರ್ಯಕ್ರಮ ಕೊಟ್ಟಿದ್ವಿ. ಹಾಗಾಗಿ ಬರೀ ಜಾತ್ರೆ ಅಂದ್ರೆ ಅವತ್ತು ಬಂದು ಅಭಿಷೇಕ ಮಾಡಿ ಉಂಡು ಹೋದ್ರೆ ಅದಕ್ಕೆ ಜಾತ್ರೆ ಅನ್ನಲ್ಲ. ಯಾಕಂದ್ರೆ ಭಗವಂತನಿಗೆ ಮುಟ್ಟಬೇಕಾದ್ರೆ ಭಕ್ತರ ಸಂತೃಪ್ತಿ ಆಗಬೇಕು. ಅವ್ರಿಗೆ ಏನೇನು ಹವ್ಯಾಸ ಇರುತ್ತೆ ಅದು ಅಲ್ಲಿ ಬಂದು ನೋಡಿ ಅವ್ರು ಸಂತೃಪ್ತಿ ಆದಾಗ ಮಾತ್ರ ಆ ಜಾತ್ರೆ ಒಂದು ಮೆರುಗು ಅಂತೇಳಿ ನಾವು ಸಿಂಗ್ರಾಣಿ ಕೈಲಿ ಎತ್ಸೋದು, ಉಸಿನ ಚೀಲ ಎತ್ಸೋದು, ಆಮೇಲೆ ಲಿಂಬೆಹಣ್ಣು ಹೆಣ್ಮಕ್ಳು ಇದು ಮಾಡೋದು, ಕರೋಕೆ ಗಾಯನ ಇವರೆಲ್ಲ ಬಂದು ಆಡಿದ್ದು.
ಆಮೇಲೆ ಉಡಿದುಂಬ ಕಾರ್ಯಕ್ರಮ, ಪಾದಪೂಜೆ, ಮಕ್ಕಳ ಪಾದಪೂಜೆ, ಈ ಥರ ನಾನಾ ಥರಗಳನ್ನು ಮಾಡಿ ಭಕ್ತರ ಒಂದು ಮನಸ್ಸನ್ನು ಸಂತೃಪ್ತಿಗೊಳಿಸುವ ಒಂದು ಹಂಬಲ ನನ್ನಲ್ಲಿರತಕ್ಕಂಥದ್ದು ಆ ಭಗವಂತನ ಪಾದಕ್ಕೆ ಮುಟ್ಟಬೇಕಷ್ಟೆ. ಬಶೀರ್ ಸರ್ಗೆ ನಾನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಮಠದಲ್ಲಿ ಅದ್ಧೂರಿ ನಾನು ಸನ್ಮಾನ ಇಟ್ಟುಕೊಂಡು ಅವರಿಗೆ ಸೇವೆ ಮಾಡ್ತೀನಿ.
ತುಂಬ ತುಂಬ ಧನ್ಯವಾದ ಸರ್. ಕಮಲಮ್ಮ ಅವರಿಗೆ ಒಂದು ನಮ್ಮ ಸ್ವಾಮೀಜಿ ಕಡೆಯಿಂದ ಒಂದು ಶ್ರೀ ಗುರು ಶಂಕರಲಿಂಗ ಶಿವಯೋಗಿಗಳ ಮಹಾಪುರಾಣನು ಕೊಡ್ತಾ ಇದ್ದಾರೆ. ಒಂದು ಫೋಟೋ ಶೂಟ್ ತಗೋಬೇಕಾಗಿ ಕೇಳ್ತಾ ಇದ್ದೇನೆ.
ಬಾ ಮಂಜು.